ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದಲ್ಲಿ ಮತ್ತೊಂದು ಮೊದಲ ಹೆಜ್ಜೆ ಈ ಕ್ಷೇತ್ರದಲ್ಲಿ. ಭಾರತದಲ್ಲಿ ಈವರೆಗೆ ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷಗಳಾದರೂ ಇದೊಂದು ಸೌಲಭ್ಯವೇ ಇರಲಿಲ್ಲ ಅನ್ನೋದನ್ನು ಕೇಳಿದ್ರೆ ನೀವು ದಂಗಾಗ್ತೀರ. ಅಂಥದ್ದೊಂದು ಮೊದಲ ಹೆಜ್ಜೆಯನ್ನ, ಅದು ಕೂಡ ದೊಡ್ಡ ಪ್ರಮಾಣದಲ್ಲಿ, ಇಷ್ಟು ಡಿಲೇ ಆಗಿ ನಮ್ಮ ದೇಶದಲ್ಲಿ ಶುರುವಾದರೂ ಕೂಡ ಬೇರೆ ರಾಷ್ಟ್ರಗಳಿಗೆ ಸೆಡ್ಡು ಹೊಡೆಯುವಂಥ ಸ್ವರೂಪದಲ್ಲಿ ಈಗ ಆರಂಭ ಮಾಡಲಾಗ್ತಿದೆ. ಮತ್ತೊಂದು ಐತಿಹಾಸಿಕ ಹೆಜ್ಜೆ, ಭಾರತದ ಅಭಿವೃದ್ಧಿಗೆ ಅತಿ ದೊಡ್ಡ ಕೊಡುಗೆಯನ್ನು ಕೊಡುವಂಥ ಹೆಜ್ಜೆ, ಸಾವಿರ ಸಾವಿರ ಕೋಟಿ ದೇಶಕ್ಕೆ ಉಳಿಸುವ, ಸಾವಿರ ಸಾವಿರ ಕೋಟಿ ಲಾಭವನ್ನು ತಂದು ಕೊಡುವಂತಹ ಹೆಜ್ಜೆಯನ್ನ Modi ಸರ್ಕಾರ ಇರಿಸಿದೆ. ಯಾಕಷ್ಟು ಮಹತ್ವದ್ದದು? ಬೇರೆ ದೇಶಗಳು ಯಾಕೆ ಹುಬ್ಬೇರಿಸಿ ನೋಡ್ತಿದ್ದಾವೆ ಈ ಒಂದು ಅಭಿವೃದ್ಧಿ ಕಾರ್ಯದಿಂದಾಗಿ ಭಾರತದತ್ತ? ಹಾಗೆ ಯಾಕೆ ಇಷ್ಟು ವರ್ಷವಾದರೂ ಇರಲಿಲ್ಲ ನಮ್ಮ ದೇಶದಲ್ಲಿ ಇಂಥದ್ದೊಂದು ಅವಕಾಶ ಅನ್ನುವಂಥ ಅಚ್ಚರಿ ಕೂಡ ಆಗುತ್ತೆ. ಎಲ್ಲ ಡೀಟೇಲ್ಸ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇದು ಭದ್ರತೆ ದೃಷ್ಟಿಯಿಂದ ಕೂಡ, ಕನೆಕ್ಟಿವಿಟಿ ದೃಷ್ಟಿಯಿಂದ ಕೂಡ, ಆರ್ಥಿಕತೆ ದೃಷ್ಟಿಯಿಂದ ಕೂಡ, ಅವಲಂಬನೆಯಾಗದಂತೆ ಆತ್ಮನಿರ್ಭರತೆ ಸಾಧಿಸೋ ದೃಷ್ಟಿಯಿಂದ ಕೂಡ ಅತ್ಯಂತ ಮಹತ್ವವಾದ ಮೊದಲ ಹೆಜ್ಜೆ ಭಾರತದಲ್ಲಿ. ಏನದು ಅಂತ ಕೇಳಿದ್ರೆ ನೋಡಿ, ಎಂಟು ಸಾವಿರದ ಒಂಬೈನೂರು ಕೋಟಿ ವೆಚ್ಚದಲ್ಲಿ ಒಂದು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಒಂದು ದೊಡ್ಡ ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡಲಾಗಿದೆ. ಈಗ ಅದು ಕೆಲಸಕ್ಕೂ ಕೂಡ ಸಿಗ್ತಾ ಇದೆ. ಏನಂತ ಕೇಳಿದ್ರೆ international deep water sea port. ಏನು ಮಾಡುತ್ತೆ ಇದು, ಯಾಕೆಷ್ಟು ಇಂಪಾರ್ಟೆಂಟು? ಇಷ್ಟು ವರ್ಷ ಆದರೂ ಕೂಡ ಭಾರತದಲ್ಲಿ ಒಂದು international sea port, deep water sea port ಇರಲಿಲ್ಲ ಅನ್ನೋದು ಎಷ್ಟು ದೊಡ್ಡ ಡ್ರಾಬ್ಯಾಕ್ ಆಗಿತ್ತು ಅನ್ನೋದನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನೋಡಿ, ಕೇರಳದ ತಿರುವನಂತಪುರ ಡಿಸ್ಟ್ರಿಕ್ಟ್ನಿಂದ ಕೇವಲ ಹದಿನಾರು ಕಿಲೋಮೀಟರ್ ದೂರ ಇರುವಂಥ vizhinjam international sea port, vizhinjam international sea port ಈಗ ನಿರ್ಮಾಣ ಆಗಿದೆ. ಅತ್ಯಂತ ಪೂರಕವಾದಂತಹ ನೈಸರ್ಗಿಕ ವಾತಾವರಣ ಅಲ್ಲಿ ಒದಗಿ ಬಂದಿದ್ದು, ಸ್ಯಾಂಡ್ ಮೂಮೆಂಟ್ ಕಡಿಮೆ ಇರೋದ್ರಿಂದಾಗಿ ಅತ್ಯಂತ ಪೂರಕವಾಗಿದೆ ಅಂತ ಆ ಜಾಗ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ಲಾಯ್ತು. ಎಷ್ಟೋ ವರ್ಷಗಳ ಪ್ರಾಜೆಕ್ಟು ಅದು ಆ ಡಿಲೇ ಆಗಿ ಮಾಡೋದಕ್ಕೆ ಸಾಧ್ಯವೇ ಆಗಿರಲಿಲ್ಲ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊನೆಗೂ ಅದು ಆಪರೇಷನಲ್ ಆಗಿದೆ. ಮತ್ತು Modi ಸರ್ಕಾರದಲ್ಲಿ ಈ ಪ್ರಾಜೆಕ್ಟ್ಗೆ ಅದಾನಿ ಗ್ರೂಪ್ ಸಹಭಾಗಿತ್ವದಲ್ಲಿ ಹೇಗೆ ವೇಗ ಕೊಡಲಾಯಿತು ಮತ್ತು ಇದು ತುಂಬಾ ಬೇರೆ ರಾಷ್ಟ್ರಗಳ ಇಂತಹ ಒಂದು ಅವಕಾಶಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಅಭಿವೃದ್ಧಿ ಹೊಂದಿದಂತಹ ಪೋರ್ಟ್ ಆಗಿದೆ. ಏನು ಮಾಡುತ್ತೆ ಇದು? ಯಾಕೆಷ್ಟು ವರ್ಷ ಇರಲೇ ಇಲ್ಲ ಭಾರತದಲ್ಲಿ? ಎಷ್ಟು ಲಾಭ ತಂದುಕೊಡುತ್ತೆ, ಎಷ್ಟು ನಷ್ಟವನ್ನು ತಡೆಯುತ್ತೆ, ಅದನ್ನು ನೋಡ್ತಾ ಹೋಗೋಣ. ಅದಾನಿ ಗ್ರೂಪ್ ಇದನ್ನು ನಿರ್ಮಿಸಿರೋದು ಮತ್ತು ಹ್ಯಾಂಡಲ್ ಮಾಡುತ್ತೆ. kerala ಸರ್ಕಾರದ್ದು ಕೂಡ ದೊಡ್ಡ ಪ್ರಮಾಣದಲ್ಲಿ ಶೇರ್ ಇದೆ ಇದರಲ್ಲಿ. ಸಮುದ್ರದ ದಡದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ಕೆಳಗಡೆ ಹಡಗುಗಳು ಬಂದು ನಿಲ್ಲುವಂತೆ ಇದನ್ನು ಕಟ್ತಾರೆ. ಅಂದರೆ ನೀರಿನ ಒಳಗಡೆ ನಿಲ್ಲುವಂತೆ ಕಟ್ಟಿರೋದು ಇದು. ಭಾರತದಲ್ಲಿ ಮೊಟ್ಟ ಮೊದಲ ಬಂದರು ಈ ರೀತಿ ವ್ಯವಸ್ಥೆ ಇರೋದು. ಇಲ್ಲಿ ತನಕ ಅಂತಾರಾಷ್ಟ್ರೀಯ ಹಡಗುಗಳು ಭಾರತವನ್ನ ತಲುಪೋದಿಕ್ಕೆ, ಭಾರತದ ಬಂದರುಗಳಲ್ಲಿ ಬಂದು ಲಂಗರು ಹಾಕೋದಿಕ್ಕೆ ವ್ಯವಸ್ಥೆಯೇ ಇರಲಿಲ್ಲ ನಮ್ಮಲ್ಲಿ. ಅಂತಾರಾಷ್ಟ್ರೀಯ ಹಡಗುಗಳು ಯಾಕೆ ಬೇಕು? ಕಂಪ್ಲೀಟಾಗಿ ಇಂಪೋರ್ಟು ಎಕ್ಸ್ಪೋರ್ಟು, ಅಲ್ಲಿಂದ ವಸ್ತುಗಳು ಬರೋದು, ದೊಡ್ಡ ಪ್ರಮಾಣದಲ್ಲಿ ಸರಕುಗಳು ಬರ್ತಾವಲ್ಲ ಆ ಹಡಗುಗಳು, ಅದು ಭಾರತದಲ್ಲಿ ಲಂಗರ್ ಹಾಕೋದಕ್ಕೆ ವ್ಯವಸ್ಥೆ ಇರಲೇ ಇಲ್ಲ. ನಿಮಗೆ ಆಶ್ಚರ್ಯ ಅನಿಸಬಹುದು, ಭಾರತ ತರಿಸ್ಕೊಳ್ಳೋ ವಸ್ತುಗಳು ಭಾರತಕ್ಕೇ ಬಂದು ಇಳಿತಿರ್ಲಿಲ್ಲ. ಬದಲಾಗಿ ಕೊಲಂಬೋದಲ್ಲಿ, ಶ್ರೀಲಂಕಾದ ಕೊಲಂಬೋದಲ್ಲಿ, ಇಲ್ಲ ಸಿಂಗಪುರಲ್ಲಿ, Dubai ಯಲ್ಲಿ ಇಳಿದು ಅಲ್ಲಿಂದ ನಾವು ಸಣ್ಣ ಹಡಗುಗಳ ಮೂಲಕ ತರಿಸ್ಕೊಳ್ಬೇಕಿತ್ತು. ಇಷ್ಟು ವರ್ಷ ಆದರೂ ಈ ಒಂದು ಕ್ಷೇತ್ರದಲ್ಲಿ ನಮಗೆ ಸ್ವಾವಲಂಬನೆ ಇರಲಿಲ್ಲ. ಸಂಪೂರ್ಣವಾಗಿ ವ್ಯಾಪಾರದ ಆಧಾರವಾಗಿರುವಂತಹ ಈ ವಿಚಾರ ಮತ್ತೊಂದು ದೇಶದ ಮೇಲೆ ಅವಲಂಬಿಸ್ಕೊಂಡಿರ್ಬೇಕು ಅಂದ್ರೆ ಅದು ಎಷ್ಟು ಡೇಂಜರಸ್ ಅಲ್ವಾ? ಶ್ರೀಲಂಕಾವನ್ನ ಚೀನಾ ಹಿಡ್ತಕ್ಕೆ ತಗೊಳ್ಳೋಕೆ ನೋಡ್ತಾ ಇರುತ್ತೆ, ನೋಡಿತ್ತು. ಭಾರತ ಮತ್ತೆ ಅದನ್ನು ರಿವರ್ಸ್ ಮಾಡೋದಕ್ಕೆ ಏನೇನು ಬೇಕೋ ಅದನ್ನು ಮಾಡಿದೆ. ಬಟ್ ಯಾವಾಗ ಬೇಕಾದರೂ ಈ ಅಂತಾರಾಷ್ಟ್ರೀಯ ಸಂಬಂಧಗಳು, ಬೇರೆ ದೇಶಗಳ ಜೊತೆಗಿನ ಸಂಬಂಧಗಳು ಏರ್ಪೇರಾಗಬಹುದು. ಇದು ದೇಶದ ಭದ್ರತೆ ದೃಷ್ಟಿಯಿಂದ ಕೂಡ ಅತ್ಯಂತ ಮಹತ್ವದ್ದು ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ಇಷ್ಟು ವರ್ಷ ಆ ವ್ಯವಸ್ಥೆ ಇರಲಿಲ್ಲ. ಅಂತಾರಾಷ್ಟ್ರೀಯ ಶಿಪ್ಮೆಂಟ್ಗಳು ಕೊಲಂಬೋದಲ್ಲಿ ಲ್ಯಾಂಡ್ ಆಗ್ತಿದ್ವು. ನಂತರ ಸರಕುಗಳನ್ನು ಸಣ್ಣ ಸಣ್ಣ ಶಿಪ್ಗಳಲ್ಲಿ ಭಾರತದ ಚೆನ್ನೈ, ಗುಜರಾತು, ಹಾಗೆ ಬೇರೆ ಬೇರೆ ಬಂದರುಗಳಿಗೆ ಕಳಿಸ್ಕೊಡ್ಲಾಗ್ತಿತ್ತು. ಸೊ ಈ ರೀತಿ ಅವರ ಕೊಲಂಬೋದ, ಶ್ರೀಲಂಕಾದ ಇಂತಹ ಬಂದರನ್ನು ನಾವು ಬಳಸ್ಕೊಂಡು ಇಲ್ಲಿಗೆ ಸಣ್ಣ ಸಣ್ಣ ಶಿಪ್ಪಲ್ಲಿ ತರೋದಿಕ್ಕೆ ಸುಮಾರು ಸಾವಿರ ಸಾವಿರದ ಎಂಟುನೂರು ಕೋಟಿ, ಸಾವಿರದ ಒಂಬೈನೂರು ಕೋಟಿ, ಹತ್ತತ್ರ ಎರಡು ಸಾವಿರ ಕೋಟಿ ತನಕ ಹೆಚ್ಚಿಗೆ ವೆಚ್ಚ ಪ್ರತಿ ವರ್ಷ ಆಗ್ತಿತ್ತು ನಮಗೆ. ವಾರ್ಷಿಕವಾಗಿ ಹತ್ತತ್ರ ಎರಡು ಸಾವಿರ ಕೋಟಿ ಅನ್ಕೊಳ್ಳಿ. ಬೇರೆಯವ್ರಿಗೆ, ಬೇರೆ ದೇಶಕ್ಕೆ ಇಷ್ಟನ್ನು ಕೊಡಬೇಕಿತ್ತು, ಇಲ್ಲ ಸಿಂಗಪೂರ್ಗೆ, ಇಲ್ಲ Dubai ಗೆ, ಪ್ರಮುಖವಾಗಿ ಆಲ್ಮೋಸ್ಟ್ ಕೊಲಂಬೋ ನಮಗೆ ಹತ್ರ ಇದ್ದದ್ರಲ್ಲಿ ಹತ್ರ ಅನ್ನೋ ರೀತಿಯಲ್ಲಿ ಅಲ್ಲಿಂದ ಬರ್ತಾ ಇತ್ತು. ಎರಡು ಸಾವಿರ ಕೋಟಿ ಇದಕ್ಕೆ ನಾವು ವ್ಯಯಿಸ್ತಾ ಇದ್ವಿ, ಹೆಚ್ಚು ಕಡಿಮೆ ಒಂದೊಂದು ವರ್ಷ ಒಂದೊಂಥರ, ಬಹುತೇಕ ಸಾವಿರದ ಎಂಟುನೂರು ಒಂಬೈನೂರು ಕೋಟಿ. ಆ ಮೂಲಕ ಸರಕುಗಳ ಬೆಲೆ ಕೂಡ ಜಾಸ್ತಿ ಆಗ್ತಿತ್ತು, ಆ ಚಾರ್ಜು ಭರಿಸ್ಬೇಕಲ್ಲ. ಈಗ ಆ ಬೆಲೆಯೂ ಕೂಡ ಕಡಿಮೆ ಆಗತ್ತೆ. ಇದು ಒಂದೇ ಅಲ್ಲ, ನಾಲ್ಕೂವರೆಯಿಂದ ಐದು ವರ್ಷದಲ್ಲಿ ಈ ಹೂಡಿಕೆ ಪ್ರಾಜೆಕ್ಟ್ ಎಷ್ಟು ಖರ್ಚು ಮಾಡಿದಾರಲ್ಲ, ಎಂಟು ಸಾವಿರದ ಒಂಬೈನೂರು ಕೋಟಿ, ಅದೇ ವಾಪಸ್ ಬಂದ್ಬಿಡತ್ತೆ. ಯಾಕಂದ್ರೆ ಅಲ್ಲಿ ಕಟ್ಟೋದಿರಲ್ಲ, ಬದಲಾಗಿ ನಮಗೆ ಲಾಭ ಆಗತ್ತೆ. ಬೇರೆ ದೇಶಗಳು ಕೂಡ ಈ ಪೋರ್ಟನ್ನು, ನಮ್ಮ ಇಂಟರ್ನ್ಯಾಷನಲ್ ಡೀಪ್ ಸಿ ಪೋರ್ಟನ್ನು ಬಳಸ್ಕೊಳ್ತಾವೆ. ಇನ್ನು ಮುಂದೆ ನಾವು ಹೆಂಗೆ ಕೊಲಂಬೋ ಬಳಸ್ ಬಳಸ್ಕೊಳ್ತಿದ್ವಲ್ಲ ಅಥವಾ ಬೇರೆ ದೇಶದ ಬಳಸ್ಕೊಳ್ತಿದ್ವಲ್ಲ, ಆ ರೀತಿ ನಮ್ಮ ಈ ಪೋರ್ಟನ್ನು ಬಳಸ್ಕೊಳ್ತಾರೆ. ಯಾಕಂದರೆ ನಮ್ಮದು ತುಂಬ ಸುಧಾರಿತ ಇದೆ, ಶ್ರೀಲಂಕಾದ ಕೊಲಂಬೋಗಿಂತನೂ ಅತ್ಯಂತ ಸುಧಾರಿತ ಮೇಲ್ದರ್ಜೆಯದ್ದಾಗಿದೆ. ಸೊ ಇಲ್ಲಿ ಫ್ಯೂಯಲ್ ಹಾಕ್ಸ್ಕೊಳ್ಳೋದಕ್ಕೆ ನಿಲ್ಲೋದಿರಬಹುದು, ಬೇರೆ ಬೇರೆ ರೀತಿಯಲ್ಲಿ ಬೇರೆ ದೇಶಗಳು ನಮ್ಮ ಸೀ ಪೋರ್ಟನ್ನು ಬಳಸ್ಕೊಳ್ಳೋದಕ್ಕೆ ಇನ್ನು ಮುಂದೆ ಅವಕಾಶ ಸೃಷ್ಟಿಯಾಗ್ತಿದೆ. ಹಾಗಾಗಿ ನಮಗೆ ಸಾವಿರ ಸಾವಿರ ಕೋಟಿ ಲಾಭವೂ ಇದರಿಂದ ಬರುತ್ತೆ. ಯಾರಿಗಾದ್ರೂ ಅನ್ಸುತ್ತೆ ನಮ್ದು ಇಷ್ಟು ಸುಧಾರಿತ ದೇಶ, ಇಷ್ಟು ಮುಂದುವರೆದಿರೋ ದೇಶ, ಆದರೆ ಇಂಟರ್ನ್ಯಾಷನಲ್ ಹಡಗುಗಳು ಬಂದು ನಿಲ್ಲುವಂಥ ಸೌಕರ್ಯನೇ ನಮ್ಮ ದೇಶದಲ್ಲಿ ಇರ್ಲಿಲ್ವ ಇಷ್ಟು ವರ್ಷ? ಬೇರೆ ದೇಶದ ಮೇಲೇನೆ ಅವಲಂಬಿಸಿ ನಾವು ನಮ್ಮ ವಾಣಿಜ್ಯ ವ್ಯಾಪಾರ ಚಟುವಟಿಕೆಗಳನ್ನು ನಿಭಾಯಿಸಬೇಕಿತ್ತ? ಇದನ್ನು ನಂಬೋದಿಕ್ಕೆ ಕಷ್ಟ ಆಗತ್ತೆ ಮತ್ತೊಮ್ಮೆ ನಾವು ಹೇಳೋದಾದ್ರೆ. ಈಗ ಕೊನೆಗೂ ಅಂಥದ್ದೊಂದು ಮೊದಲನ್ನ, ಇದು ಭಾರತದಲ್ಲಿ ಮೊದಲು ಕೇರಳದ ಹತ್ರ ತಿರುವನಂತಪುರದ ಹತ್ರ ಆಗ್ತಿರುವಂಥ ಆಗಿರುವಂಥ ಆಪರೇಷನಲ್ ಆಗಿರುವಂಥ ಈ ಸಿ ಪೋರ್ಟ್. ಇದು ಬರೀ ಸಾವಿರದ ಎಂಟುನೂರು ಒಂಬೈನೂರು ಕೋಟಿ ಉಳಿಸೋದಷ್ಟೇ ಅಲ್ಲ, ದೊಡ್ಡ ಪ್ರಮಾಣದಲ್ಲಿ ಆದಾಯ, ಹೆಚ್ಚು ಕಡಿಮೆ ಹತ್ತು ಸಾವಿರ ಕೋಟಿ ವಾರ್ಷಿಕವಾಗಿ ಆದಾಯವನ್ನ ತಂದುಕೊಡತ್ತೆ. ನಮ್ಮಲ್ಲೇ ಈ ಬಂದರು ನಿರ್ಮಾಣ ಆಗಿರೋದ್ರಿಂದ Dubai ನ ಜಬಲ್ ಅಲಿ ಅನ್ನುವಂಥ trade zone, free trade zone ಇತ್ತಲ್ಲ, ಶ್ರೀಲಂಕಾದ ಕೊಲಂಬೋ ಬಂದರು, ಸಿಂಗಪುರದ ಬಂದರು, ಬಹಳ ದೊಡ್ಡ ಮಟ್ಟದಲ್ಲಿ ಅವರ ಶಿಪ್ಮೆಂಟ್ ಕುಸಿದು ಕುಸಿಯೋದ್ ರೀತಿಯಲ್ಲಿ ಆಗತ್ತೆ. ಅವ್ರಿಗಿರುವಂಥ ಅವಕಾಶ ಇನ್ನು ಮುಂದೆ ನಮ್ಮ ಕಡೆಗೆ ಶಿಫ್ಟ್ ಆಗತ್ತೆ. ಯಾಕಂದ್ರೆ ನಮ್ದು ಇನ್ನು ಮೇಲ್ದರ್ಜೆಯದಾಗಿದೆ ಮತ್ತು ಈಸಿಯಾಗಿ ಸಿಗುವಂಥದ್ದು, ಹಾದು ಹೋಗುವಂಥ ದಾರಿಯಲ್ಲಿಯೇ ಸಿಗುವಂತೆ ನಾವು ನಿರ್ಮಿಸಿರೋದ್ರಿಂದ ಯುರೋಪ್ ಇರಬಹುದು, ಗಲ್ಫ್ ರಾಷ್ಟ್ರಗಳಿಗಿರಬಹುದು, ಇನ್ನು ಮುಂದೆ ಅವ್ರು ಹೋಗುವಂಥ ದಾರಿಯಲ್ಲಿ ತುಂಬ ಕಡಿಮೆ, ಹತ್ತು ನಾಟಿಕಲ್ ಮೈಲಿ ದೂರ ಅಷ್ಟೇ ನಮ್ಮ ಹೊಸ ಸೀಪೋರ್ಟ್ ಇರೋ ಕಾರಣ ಎಲ್ಲ ಹಡಗುಗಳಿಗೂ ಈಗ ನಮ್ಮ ಬಂದರು ನಿಲುಗಡೆಯ ತಾಣವಾಗಿ ಮತ್ತು ಅದಕ್ಕೆ ಬೇಕಾದಂಥ ಎಲ್ಲ ಅನುಕೂಲ ಸಿಗುವಂಥ ತಾಣವಾಗಿ ಮಾರ್ಪಾಡಾಗ್ತಿದೆ. ಇದು ದೇಶದ ಭವಿಷ್ಯಕ್ಕೆ ಗೇಮ್ ಚೇಂಜರ್ ಅಂತ ಹೇಳಲಾಗ್ತಿದೆ ಮತ್ತು ಜಾಗತಿಕ ಶಿಪ್ಮೆಂಟ್ ವ್ಯಾಪಾರದಲ್ಲೂ ಕೂಡ ಗೇಮ್ ಚೇಂಜರ್ ಅಂತಾನೆ ಇದನ್ನು ಹೇಳಲಾಗ್ತಿದ್ದು. ನಮ್ಮ ಬಂದರಿನ ವಿಶೇಷತೆ ಏನು ಅಂತ ಕೇಳಿದ್ರೆ, ಬೇರೆ ಈಗಾಗಲೇ ಆಲ್ರೆಡಿ ಬೇರೆ ದೇಶಗಳಲ್ಲಿ ನಾವು ಡಿಪೆಂಡ್ ಆಗಿದ್ವಲ್ಲ ಅಥವಾ ಬೇರೆ ಬೇರೆ ರಾಷ್ಟ್ರಗಳು ಬಳಸ್ಕೊಳ್ತಿದ್ವಲ್ಲ, ಆ ಬಂದರಿಗೆ ಕಂಪೇರ್ ಮಾಡಿದ್ರೆ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಯೂಸ್ ಮಾಡಿಕೊಂಡು ಇಲ್ಲೆಲ್ಲ ಆಪರೇಷನ್ ನಡೆಯುತ್ತೆ. ಸೊ ತುಂಬ ಕ್ವಿಕ್ಕಾಗಿ ಪ್ರಾಸೆಸ್ ಆಗುತ್ತೆ. ಒಂದು ವಾರಗಟ್ಟಲೆ ನಾವೇ Dubai ಯಲ್ಲಿ ನಮ್ಮ ಹಡಗುಗಳು ಹೋಗಿ ಬೇರೆ ರಾಷ್ಟ್ರಕ್ಕೆ ಹೋಗಬೇಕು ಅಂದರೆ ಒಂದು ವಾರಗಟ್ಟಲೆ ಪರ್ಮಿಷನ್ಗೆ, ಕ್ಲಿಯರೆನ್ಸ್ಗೆ ಕಾಯಬೇಕಿತ್ತು. ಅಲ್ಲಿಗೆ ಹೋಗೋದಕ್ಕೆ ನಾವು ತಯಾರಿ ಅಂತಲೇ ಒಂದು ವಾರ ಮುಂಚೆ ಟೈಮ್ ಇಟ್ಕೊಂಡು ಎಲ್ಲ ಮಾಡಬೇಕಿತ್ತು. ಬಟ್ ನಮ್ಮ ಬಂದರು ಬೇರೆಯವ್ರಿಗೆ, ನಮಗೆ ಅಷ್ಟೇ ಅಲ್ಲ ಬೇರೆಯವ್ರಿಗೆ ಬಳಸೋದಕ್ಕೆ ಹೆಂಗೆ ಈಸಿ ಆಗುತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಇದು ವರ್ಕ್ ಆಗುತ್ತೆ ಮತ್ತು ಅಲ್ಟ್ರಾ ಲಾರ್ಜ್ ಕಂಟೈನರ್ ಶಿಪ್ಗಳನ್ನು ಕೂಡ ನಿಲ್ಲಿಸುವಂಥ ಕ್ಷಮತೆಯನ್ನು ಇದು ಹೊಂದಿದೆ. ಅಂದರೆ ಕಂಪೇರ್ ಮಾಡಿ ನೋಡಿದ್ರೆ ನೋಡಿ, ಜಸ್ಟ್ ಟೆನ್ ಮಿನಿಟ್ಸಲ್ಲಿ ಒಂದು ಶಿಪ್ಮೆಂಟ್ ಕ್ಲಿಯರ್ ಮಾಡುವ ತಾಕತ್ತು ಈ ಹೊಸ ಸೀಪೋರ್ಟ್ಗಿದೆ.
ಈ ಮೂಲಕ ಜಗತ್ತಿನ ಅತಿ ಹೆಚ್ಚು ಬ್ಯುಸಿ ಬಂದರು ಅನ್ನಿಸ್ಕೊಂಡಿದ್ದ ಸಿಂಗಪುರ್ ಬಂದರಿಗೆ ನೇರವಾಗಿ ಭಾರತದ ಈ ಬಂದರು ಸೆಡ್ಡು ಹೊಡಿತಾ ಇದೆ. ಸೊ ಆ ದೇಶಗಳ ರೆವೆನ್ಯೂ ಕಟ್ ಮಾಡುವಂಥ ಒಂದು ಹೊಸ ಅಸ್ತ್ರವನ್ನು ಭಾರತ ಈ ಮೂಲಕ ಪಡ್ಕೊಂಡಿದೆ. ಕೇರಳದ vizhinjam international sea port ನೇರವಾಗಿ ಮೂರು ದೇಶಗಳ ಬಂದರುಗಳಿಗೆ ಸವಾಲು ಹಾಕತ್ತೆ, Dubai, ಸಿಂಗಪುರ್ ಮತ್ತು ಕೊಲಂಬೋಗೆ. ಭಾರತದಿಂದ ಬೇರೆ ದೇಶಗಳಿಗೆ ಹೋಗುವಂಥ ಶಿಪ್ಗಳಲ್ಲಿ ಬಹುಪಾಲು ಈ ಜೆಬಿಲ್ ಅಲಿ ಪೋರ್ಟ್ ಮೂಲಕ, Dubai ನ ಜೆಬಿಲ್ ಅಲಿ ಪೋರ್ಟ್ ಮೂಲಕ ಹೋಗ್ತಾ ಇತ್ತು. ಸೊ ಸಿಕ್ಕಾಪಟ್ಟೆ ಬ್ಯುಸಿ ಆಗಿತ್ತು ಇದು. ಕ್ಲಿಯರೆನ್ಸ್ ತಗೊಳ್ಳೋಕೆ ತುಂಬ ಸಮಯ ಬೇಕು, ವಾರಗಟ್ಟಲೆ ಮುಂಚೆ ಈಗಾಗಲೇ ಹೇಳಿದ ಹಾಗೆ ಅಲ್ಲಿ ಶಿಪ್ ಮಾಡಬೇಕಿತ್ತು. ಆಮೇಲೆ ವ್ಯಾಪಾರಸ್ಥರು ಅಲ್ಲಿ ವರ್ತಕರು ಎಲ್ಲವನ್ನ ನಿಗದಿಪಡಿಸ್ಕೊಂಡು ತುಂಬ ವೇಟ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಬೇಕಿತ್ತು. ಆದರೆ ಕೇರಳದಲ್ಲಿ ಈಗ ಹೊಸ ಪೋರ್ಟ್ ಶುರುವಾಗಿರೋದ್ರಿಂದ, ಮೂಲಭೂತ ಸೌಕರ್ಯ ಇರುವ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರುವಂತಹ ಒಂದು ಪೋರ್ಟ್ ಆಗಿರೋದ್ರಿಂದಾಗಿ ಈ ಪ್ರಕ್ರಿಯೆ ಇನ್ನಷ್ಟು ವೇಗವಾಗಿ ನಡೆಯುತ್ತೆ. ನಮ್ಮ ಶಿಪ್ಮೆಂಟ್ ವೇಗವಾಗೋದ್ರ ಜೊತೆ ಜೊತೆಗೆ ಬೇರೆ ದೇಶಕ್ಕೂ ನಾವು ಅನುಕೂಲ ಮಾಡಿಕೊಡ್ಬಹುದು. ಹಾಗಾಗಿ ಬೇರೆ ಬಂದರಿಗೆ ಕಂಪೇರ್ ಮಾಡಿದ್ರೆ ನಮ್ಮನ್ನೇ ಅವಲಂಬಿಸುವಂಥ ಅವಕಾಶ ಇರುವಂತೆ ಇಷ್ಟು ವರ್ಷ ಲೇಟ್ ಆದರೂ ಕೂಡ ಅತ್ಯಂತ ಸುಧಾರಿತ ರೀತಿಯಲ್ಲಿ ಈ ಇಂಟರ್ನ್ಯಾಷನಲ್ ಸೀ ಪೋರ್ಟನ್ನು ಭಾರತ ನಿರ್ಮಿಸಿದೆ. ಸೊ ಈ ಪೋರ್ಟ್ನಿಂದಾಗಿ, ಭಾರತದ ಈ ಪೋರ್ಟ್ನಿಂದಾಗಿ ಈಗ Dubai, ಸಿಂಗಪೂರ್ ಮತ್ತು ಶ್ರೀಲಂಕಾಗೆ ಬಿಸ್ನೆಸ್ ಲಾಸ್ ಖಂಡಿತ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಇಷ್ಟು ವರ್ಷಗಳ ಬಳಿಕ ಇದುವರೆಗೆ ಇಂಥದ್ದೊಂದು ಅವಕಾಶ ನಮ್ಮಲ್ಲಿ ಸೃಷ್ಟಿ ಮಾಡಬೇಕು ಅನ್ನುವಂಥ ಆಲೋಚನೆಯೇ ಇರಲಿಲ್ವೋ ಅತ್ ಅಥವಾ ಅದಕ್ಕೆ ಯಾಕೆ ಅವಕಾಶ ಕೂಡ ಬಂದಿರಲಿಲ್ಲ ಅನ್ನೋದು ಬಹಳ ಅಚ್ಚರಿಯ ವಿಷಯ. ಕೊನೆಗೂ ಇಷ್ಟು ಲೇಟ್ ಆದರೂ ಕೂಡ ಮೇಲ್ದರ್ಜೆಯಲ್ಲಿ ತುಂಬ ಸುಧಾರಿತ ಟೆಕ್ನಾಲಜಿಯ ಮೂಲಕ ಭಾರತ ಇಂಥದ್ದೊಂದು ಪೋರ್ಟನ್ನು ಆಪರೇಷನಲ್ ಮಾಡಿದೆ. ಈಗ ಅದಾನಿ ಗ್ರೂಪ್ ಮತ್ತು kerala ಸರ್ಕಾರ ಸಹಭಾಗಿತ್ವದಲ್ಲಿ ಈ ಪೋರ್ಟ್ ನಿರ್ಮಾಣವಾಗಿದೆ. ಇದು ಇನ್ನು ಮುಂದೆ ಬೇರೆ ಬೇರೆ ರಾಷ್ಟ್ರಗಳಿಗೆ ಅನುಕೂಲ ಮಾಡಿಕೊಡೋ ಮೂಲಕ ಭಾರತದ ಲಾಭವನ್ನು ಹೆಚ್ಚಿಸುವಂಥ ವ್ಯವಸ್ಥೆ ಆಗೋದ್ರ ಜೊತೆ ಜೊತೆಗೆ ಇನ್ನೊಬ್ಬರಿಗೆ ನಮ್ಮ ದೇಶಕ್ಕೆ ತೊಂದರೆ ಮಾಡುವಂಥ ಅವಕಾಶವನ್ನು ತಪ್ಪಿಸತ್ತೆ. ಭಾರತ ಚೀನಾ ನಡುವೆ ಯಾವತ್ತು ಏನು ಬೇಕಾದರೂ ಆಗಬಹುದು. ಅಂಥದ್ರಲ್ಲಿ ನಮ್ಮ ನೆರೆ ರಾಷ್ಟ್ರಗಳನ್ನು ಬಳಸ್ಕೊಂಡು ನಾವು ಈ ವ್ಯಾಪಾರ ಮಾಡಬೇಕು, ಅವ್ರಿಲ್ಲದೆ ಆಗೋದೇ ಇಲ್ಲ ಅನ್ನೋ ಪರಿಸ್ಥಿತಿ ಇಟ್ಟುಕೊಂಡ್ರೆ ಭವಿಷ್ಯದಲ್ಲಿ ಏನಾಗಬಹುದು? ಚೀನಾ ಈ ರಾಷ್ಟ್ರಗಳ ಮೂಲಕ ಭಾರತವನ್ನು ಯಾವ ರೀತಿಯಲ್ಲಿ ಆಟ ಆಡಿಸಬಹುದು ಅಥವಾ ಸಂಕಷ್ಟಕ್ಕೆ ಸಿಕ್ಕಿಸಬಹುದು? ಹಾಗಾಗಿ ಇದು ಬರೀ ಲಾಭ ನಷ್ಟದ ಲೆಕ್ಕಾಚಾರ ಅಷ್ಟೇ ಅಲ್ಲ, ದೇಶದ ಭದ್ರತೆಗೆ ಸಂಬಂಧಪಟ್ಟಂತೆ ಕೂಡ ಅತಿ ದೊಡ್ಡ ಹೆಜ್ಜೆಯಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.